ಇವತ್ತು ಅಂತರ ಶೃಂಗಸಭೆಯಲ್ಲಿ ಸುಮಾರು ಏಳು ಏಳು ಸಾವಿರ ಏಳುವರೆ ಸಾವಿರ ಮೇಲೆ ಸಿಗ್ತಕ್ಕಂಥ ಸಭೆ ಸಭೆಯಲ್ಲಿ ಹೆಚ್ಚಿನ ಆದ್ಯತೆಯನ್ನು ಶಿಕ್ಷಣಕ್ಕೆ ಕೊಡಿ ಅನ್ನೋಂಥದ್ದು ಅವರಿಗೆ ತಿಳುವಳಿಕೆ ಕಡಿಮೆ ಇದೆ ಅಂತ ಅನಿಸುತ್ತೆ. ಆ ತಿಳುವಳಿಕೆ ಕಡಿಮೆ ಇರೋದ್ರಿಂದ, ರಾಜಕೀಯ ಪ್ರಜ್ಞೆ ಇಲ್ಲದೇ ಇರೋದ್ರಿಂದ ಆ ಥರ ಮಾತಾಡ್ತಾ ಇರ್ಬೋದು ಅನ್ನೋಂಥದ್ದು ನನ್ನ ಅನಿಸಿಕೆ. ಯಾಕೆಂದ್ರೆ ಗುಂಡಿ ಮತ್ತು ಮತ್ತೊಂದು ಇಲ್ಲಿ ಹೈವೇನು ಹೋಗಿದೆ, ಅಲ್ಲಿ ಆ ಗುಂಡಿ ಸುದ್ದಿ ಯಾಕೆ ಬರಲ್ಲ ಇವರಿಗೆ? ಪಂಚಾಯತು ಇದು ನಗರಸಭೆ ಇದೆ, ಅಲ್ಲಿ ನಗರಸಭೆ ಯಾರು ಅಂಡರಲ್ಲಿ ಇದೆ, ಯಾರು ಅಧ್ಯಕ್ಷ ಇದ್ದಾರೆ ಇಲ್ಲಿ? ಸ ಸ ರಾಜ್ಯ ಸರ್ಕಾರದ್ದು ಎಮ್ ಎಲ್ ಎ ಅಂಡರದ್ದು state highway, Z P highway ಎಲ್ಲ ಇದ್ದಾವೆ ಇಲ್ಲಿ. ಆದರೆ ಈ ಥರ ಮಳೆ ಆಗ್ ಆಗ್ತಿರುವಂಥದ್ದು ಆಯ್ತು. ಇಷ್ಟೆಲ್ಲ ಗುಂಡಿ ಬೀಳಬೇಕಾದ್ರೆ ಎಷ್ಟು ಗುಣಮಟ್ಟದ ಕೆಲಸ ಹಿಂದೆ ಮಾಡಿದ್ರಿ? ನಾನು ಹಿಂದಿನ ರಾಜಕಾರಣ ಮಾಡೋಕ್ಕೆ ಹೋಗಲ್ಲ, ನಾನು ರಾಜಕಾರಣ ಮಾತಾಡೋಂಥವಲ್ಲ ನಾನು. ಅವ್ರು ಹೆಂಗೆ ಮಾಡಿದ್ರು ಇವ್ರು ಹೆಂಗೆ ಮಾಡಿದ್ರು ಅಂತಂದು ಅದು ಹೇಳ್ತಾ ಹೋಗ್ರೆ ಭಾಳ ಕೆಟ್ಟ ಮುಖ ಆಗುತ್ತೆ. ಒಬ್ಬ ಅವರು ಒಂದು ಪಕ್ಷದ ಜವಾಬ್ದಾರಿಯುತ ಇರ್ತಕ್ಕಂಥ ಹುದ್ದೆಲಿದ್ದಂಥವ್ರು ಅವ್ರು. ನಾನು ಒಂದು ಮಾತು ಹೇಳ್ತೀನಿ ಈಗ, ನಾನು ಇಷ್ಟೆಲ್ಲ ಎಷ್ಟು ನಾನು ಅಮೇರಿಕ ಇದ್ದಾಗ ಫಾರೆಸ್ಟ್ ಗಾರ್ಡ್ಗೆ ತೊಂದರೆ ಕೊಟ್ಟರು ಅಂತ ಕೇಳಿ ಎಷ್ಟು ಸತಿ ರಾತ್ರಿ ನಾನು ಫೋನ್ ಮಾಡಿ ಹೇಳ್ತೀನಿ, ನಾನು ಗಾರ್ಡ್ ಆಫ್ ಫಾರೆಸ್ಟ್ ನಾನು ಬರೋರು ಯಾರಿಗೆ ಮುಟ್ಟು ಕೂಡ್ದು ಅಂತ ಹೇಳ್ತೀನಿ ನಾನು ಅಲ್ಲಿಂದನೂ ಕೂಡ. ನಾನು ಇದು ಯಾರಿಗೆ ಬರುತ್ತೆ ಸ್ವಾಮಿ? ಇದನ್ನು ಅರಣ್ಯ ಇಲಾಖೆ ಯಾರಿಗೆ ಬರುತ್ತೆ? ಇದು ಸೆಂಟ್ರಲ್ ಗೌರ್ಮೆಂಟ್. ಇನ್ನೊಂದು ಕಡೆ ಬೆಟ್ಟ ತೋರಿಸಿ ಮಾಡೋಂಥ ರಾಜಕಾರಣಿ ನಾನಲ್ಲ ನಾನು. ಅದು ನ್ಯಾಷನಲ್ ಹೈವೇ ಬೆಂಗಳೂರಿಗೆ ಕಾಂಟ್ರಾಕ್ಟರ್ ಕರ್ಸ್ಕೊಂಡು ಅವನ್ನ ಮಾತಾಡಿ, ಇಲ್ಲ ಸರ್ ನಾನು ಮಾಡ್ತೀನಿ, ಫಸ್ಟ್ ಗುಂಡಿ ಮುಚ್ಚಪ್ಪ, ಹೋಗಿ ರೆಡಿ ಮಾಡು. ಮತ್ತು ನಾನು ಅದೇ ದಾರಿಗೆ ಇವತ್ತು ಬಂದೆ, ನಾನು ನಾಗರಿಕರಿಂದ ಬಂದೆ, ಏನು ಗುಂಡಿ ಮುಚ್ಚಿ ಸ್ವಲ್ಪ ಗಾಡಿ ಓಡೋದು ಓಡ್ತಾ ಇದ್ದಾವೆ ಈಗ ಅಲ್ಲಿ. ಈ ರೀತಿ ನಾವು ಹೇಳಿದ್ದನ್ನು ಮಾಡಿದ್ದನ್ನು ಪತ್ರಿಕೆಗಳ ಮುಖಾಂತರ ಹೇಳಿದ್ದು ದೊಡ್ಡಸ್ಕೆ ಮಾಡ್ಕೊಳ್ಳೋಂಥದ್ದಲ್ಲ ಇದು. ಇಲ್ಲಿ ಸ್ವಲ್ಪ ರಾಜಕೀಯ ಪ್ರಭುತ್ವ ಇದ್ದ ಪ್ರಭುತ್ವ ಬರಬೇಕಾದ್ರೆ ಆಯಾ ಪಕ್ಷದ ಮುಖಂಡರು ಎಷ್ಟು ವರ್ಷ ರಾಜಕೀಯ ಮಾಡಿದರು. ಈಗ ಬೆಟ್ಟ ಕೆಲಸ ನೀವು ಹೇಳಿದ್ರಿ, ಯಾಕೆ ಕೇಳಿದ್ರು ಕೇಳಿದ್ರು ಬೆಟ್ಟದ್ದು ಬೆಟ್ಟದ ಈ ಥರ ಆಗುವಾಗ ಯಾವ ಸರ್ಕಾರ ಇತ್ತು ಅವಾಗ? ಯಾರಿದ್ರು ಅಧಿಕಾರದಾಗ ಇಲ್ಲಿ? ಯಾರಿದ್ರು ಎಮ್ ಎಲ್ ಎ? ನಾನು ಇದನ್ನು ಟೀಕೆ ಮಾಡೋಕ್ಕಾಗತ್ತಾ? ಆಗಿದೆ ಏನೋ, ಅದನ್ನೆಲ್ಲರೂ ಸೇರಿ ಸರಿಪಡಿಸ್ಬೇಕಲ್ಲ ಈಗ. ಹೀಗೆ ಇವತ್ತು ಇವತ್ತು ನಾನೇನು ಮಜಾಕ್ಕೆ ಹೋದವಲ್ಲ ನಾನಲ್ಲಿ, ತಿರ್ಗಕ್ಕೆ ಹೋದವಲ್ಲ ನಾನಲ್ಲಿ, ಅದು ನಾನು ಅಧ್ಯಕ್ಷ ನಾನು ಬರ್ತೀನಿ ಅಂತ ಕೇಳಕ್ಕೆ ಹೋದವಲ್ಲ ನಾನು. ವಿಧಾನಸಭೆಯಲ್ಲಿ ಆಯ್ಕೆ ಮಾಡಿರ್ತಕ್ಕಂಥ ಅಧ್ಯಕ್ಷರು ಅವ್ರು ಇದ್ರ ಮೇಲೆ ಅವ್ರ ಆಯ್ಕೆಯ ಮೇಲೆ ನಾವು ಹೋಗಿರೋದು ಬಿಟ್ಟರೆ, ಅವ್ರ ತಂಡದಲ್ಲಿ ಹೋಗಿಬಿಟ್ರೆ ನಮ್ಮನ್ನಾದ್ರೂ ಒಂದು ನಾವು ಹೇಳ್ಬೇಕಾಗತ್ತೆ. ಎರಡೂ ಜನ ಅಧ್ಯಕ್ಷರು ಅಷ್ಟೇ, ಏನು ಅವ್ರ ಟೀಮಿಂದ ಕರ್ಕೊಂಡು ಹೋದಂಥವ್ರನ್ನ ಒಬ್ಬರನ್ನು ಆಚೆ ಈಚೆ ಅಂದರೆ ಎಲ್ಲಿ ಹೋಗಂತ, ಹಾಂ ಊಟ ಮಾಡಿದ್ರೋ ಇಲ್ಲೋ, ಮಲಗಿದ್ರೋ ಇಲ್ಲೋ, ಆ ಥರ ಭಾಳ ವ್ಯವಸ್ಥಿತವಾಗಿ. ನಿನ್ನೆ ಇವತ್ತು ಬೆಳಗ್ಗೆ ಏರ್ಪೋರ್ಟಿಗೆ ಇಳಿದಾಗ ಫಸ್ಟು ಲಗೇಜ್ ಎಲ್ಲರೂ ಸರಿ ಬಂತ ಇಲ್ಲ, ಅದು ಇಷ್ಟು ಜ ಕರ್ಕೊಂಡು ಹೇಗೆ ಕರ್ಕೊಂಡು ಹೋದರು ಆ ರೀತಿ ವ್ಯವಸ್ಥಿತವಾಗಿ ನಮ್ಮನ್ನು ನಮ್ಮ ಊರಿಗೆ ತಂದುಬಿಟ್ರು, ಅಂದರೆ ಬ್ಯಾಂಗ್ಳೂರು ತಂದುಬಿಟ್ರು ಅವರು. ಇಂಥ ಈ ಈ ರೀತಿ ಹೋದಂತಾರೆ ನಾವು, ಈ ರೀತಿ ನಾವು ಮಜಾ ಮಾಡೋಕ್ಕೆ ಹೋದಂತಾರಲ್ಲ ನಾವು, ಆಯ್ತಾ? ಯಾವ ಕಮಿಟಿ ಹಾಕಿರ್ತಾರೆ ಇಲ್ಲಿಗ, ಯಾವ ರಾಜ್ಯಕ್ಕೆ ಹೋಗಿದ್ದಾರೆ ಈಗ ಅವರು, ನಾಳೆ ವಿದೇಶಕ್ಕೂ ಹೋಗ್ತಾರೆ ಈಗ ಕೆಲವು ಕಮಿಟಿ ಕಮಿಟಿಯಿಂದ ಅವಾಗ ಅವು ನಾವು ಹೇಳ್ಬೋದಲ್ಲ ಅವಾಗ. ಅದಕ್ಕೆ ಇವರಿಗೆ Uncultured ಪೊಲಿಟಿಶಿಯನ್ ಅಂತ ಹೇಳ್ಬೇಕಾಗತ್ತೆ. ಒಬ್ಬ ವ್ಯಕ್ತಿ ಒಬ್ಬರ ಮೇಲೆ ಮಾತಾಡುವಾಗ ಈ ಶಬ್ದಗಳು ಬರ್ಬೇಕಾಗತ್ತೆ. ನಾವು ಹಂಗೆ ಕಾಗೇರಿ ಸಾಹೇಬ್ರ ಹೇಳ್ಬೋದಲ್ಲ, ಅಲ್ಲಿ ಹೋಗ್ಯಾರು ಇವರು, ಇಲ್ಲಿ ಹೋಗ್ಯಾರು, ಇಲ್ಲಿ ಗುಂಡಿ ಬಿದ್ದೆವು. ಅರೆ ಗುಂಡಿ ಬಿದ್ದ ಕಾಗೇರಿ ಸಾಹೇಬ್ರಲ್ಲ, ಅಲ್ಲಿ ಅಲ್ಲಿ ಸರ್ಕಾರ ಅವರಿಗೆ ಟೆಂಡರ್ ಕೊಟ್ಟಿದೆ. ಈಗ ಅಲ್ಲಿ ಯಾವ ಸ್ಟೇಟ್ ಇರ್ಬೋದು, ನ್ಯಾಷನಲ್ ಇರ್ಬೋದು, ಕೆಲಸ ಮಾಡ್ತಿದ್ದಾರೆ. ಅಲ್ಲಿ ಹಲವಾರು ತೊಂದರೆ ಆಗಿರ್ಬೋದು. ಹೌದು, ನಾವು ಆರ್ ಎನ್ ಶೆಟ್ಟರು ನಾವು ಹೇಳಿ ಕೇಳಿದಾಗ ಮಂತ್ರಿಗಳೆಲ್ಲ ಬಂದು ನಮ್ಮ ಇವರು ಬಂದಾಗ, ಯಾರು ಕೃಷ್ಣೇಗೌಡರು ಬಂದಾಗ ಕಾರಲ್ಲಿ ಬಂದರು ಅವರು, ಇಲ್ಲ ಸರ್ ಸ್ವಲ್ಪ ಬಿಲ್ ಇಲ್ಲ ಆಗಿಲ್ಲ ಇತ್ತು, ಹಾಗಾಗಿ ಸ್ವಲ್ಪ ಪೇಮೆಂಟ್ ಸ್ವಲ್ಪ ಡಿಲೇ ಆಗಿದ್ದು, ಸ್ವಲ್ಪ ವರ್ಕ್ ಡಿಲೇ ಆಗೈತಿ. ನೂರಾರು ಕೋಟಿ ಬ್ಯಾಲೆನ್ಸ್ ಇದ್ದಾಗ ಪಾಪ ಅವ್ರು ಏನು ಮಾಡ್ತಾರೆ ಹೇಳಿ, ಇದನ್ನೆಲ್ಲ ಹೇಳೋಕ್ಕಾಗ್ತದೆ.
ಸರ್, ಇಲ್ಲಿ ತನಕ ಇಲ್ಲಿ ತನಕ ಆರ್ ಎನ್ ಶೆಟ್ಟಿ ಕಂಪನಿಗಳ ಬಗ್ಗೆ ರಾಜ್
ಈ ಕೃಷ್ಣೇಗೌಡರ ಹತ್ರ ಬಂದಾಗ ಸ್ವಲ್ಪ ಬಿಲ್ಲಿನ ಸ್ವಲ್ಪ ತೊಂದರೆ ಆಗಿದ್ದಕ್ಕೆ ಸ್ವಲ್ಪ ಡಿಲೇ ವರ್ಕ್ ಹೋಯ್ತು ಅಂತ ಅವ್ರು ಹೇಳಿದ್ರು. ನಿಮ್ಮ ಹೇಳಿದಷ್ಟು ನಾವು
ಸರ್, ಎರಡು ತಿಂಗಳ ಮಿಷನ್ ಸ್ಟಾಪ್
ವಾಸ್ತವ ಅಧಿಕಾರಿಗಳು ಕೂಡ ವಾಸ್ತವತೆಯನ್ನು ಮಾತಾಡ್ತಾ ಇಲ್ಲ.
ನಾವು ನೋಡಿದೀವಲ್ಲ ಅದನ್ನು ಬಂದ್ ಮಾಡಿ ಓಪನ್ ಮಾಡ್ಕೊಬಿಟ್ರು, ಬಂದ್ ಮಾಡಿಬಿಟ್ರು.
ಅದೇ ಅದೇ ಮತ್ತೆ ಯಾಕೆ ಬಂದ್ ಮಾಡ್ಬೇಕಿತ್ತು ಹಂಗಾರೆ? ಹಾಂ, ಅದೇ
ಅದೇನು ಮಾಡಿದಾರೆ ಇವರು, ಏನು ಪೀಸ್ ಪೀಸ್ ಕಾಂಟ್ರಾಕ್ಟ್ ಕೊಟ್ಟಿದ್ರು ಏನೋ ಗೊತ್ತಿಲ್ಲ, ಅವರು ದುಡ್ಡು ಕೊಟ್ಟಿಲ್ಲ, ಅವ್ರ ಕೆಲಸ ನಿಲ್ಸ್ಕೊಂಡು ತಂದ್ಬಿಟ್ರು. ತೊಂದರೆ ಆಗಿದೆ ಯಾರಿಗೆ ಸರ್?
ಜನರಿಗೆ.
ಇದು ಹಿಂದಿನ ಸರ್ಕಾರ ಒಂದು ಬಸ್ಸು ಪರ್ಚೇಸೇ ಮಾಡಿಲ್ಲ ಅವರು. ಹಿಂದಿನ ಸರ್ಕಾರ ಒಂದು ಬಸ್ಸು ಐದು ವರ್ಷದಲ್ಲಿ ಒಂದು ಬಸ್ಸು ಪರ್ಚೇಸ್ ಮಾಡದೇ ಇರುವಾಗ ಇರೋ ಬಸ್ಸನ್ನು ಓಡಿಸ್ಕೊಂತ ಈಗ ಸುಮಾರು ಸಾವಿರಾರು ಬಸ್ಸು ತಗೊಂಡಿದ್ದಾರೆ. ಈಗ ನಮ್ಮ ಡಿಪೋಗೂ ಹೊಸ ಬಸ್ ಬಂದಿದ್ದಾವೆ. ಈಗ ಮೊನ್ನೆ ಮಂತ್ರಿಗಳು ಬಂದಾಗ ಹೇಳಿದರು, ಇಲ್ಲ ಬಸ್ ಎಲ್ಲ ತಗೊಂಡಿದ್ವಿ, ಬಿಲ್ಡಪಿಗೆ ಕೊಟ್ಟಿದ್ವಿ, ಈಗ ಸಾವಿರಾರು ಬಸ್ಸು ನಮಗೆ ಇನ್ನೂರ ಮುನ್ನೂರ ಎಷ್ಟೋ ಬಸ್ ಕೊಡ್ತೀವಿ ಅಂತ ಹೇಳಿದರು. ಹಾಗೆ ಸದ್ಯದಲ್ಲಿ ಎರಡು ಮೂರು ತಿಂಗಳು, ಇನ್ನು ಎರಡು ಮೂರು ತಿಂಗಳು ಅಂದರೆ ಇನ್ನೊಂದು ತಿಂಗಳಲ್ಲಿ ಒಪ್ಪತ್ತಲ್ಲಿ ಬರ್ಬೋದು. ಅದೇ ಹಿಂದಿನ ಸರ್ಕಾರವು ಹಂತ ಹಂತವಾಗಿ ತಗೊಂಡಿದ್ದರೆ ತಾವು ಹೇಳಿದ ಪ್ರಶ್ನೆ ಏನಿತ್ತಲ್ಲ, ಅಲ್ಲಿ ಇಲ್ಲಿ ನಿಂತ ಹಳೆ ಬಸ್ಸು ಹತ್ತು ವರ್ಷ ಹತ್ತು ಲಕ್ಷದ ನಂತರ ಅಂಥವನ್ನು ಸೈಡ್ ಇಟ್ಟು ಹೊಸ ಬಸ್ಸನ್ನು ಯೂಸ್ ಮಾಡ್ತಾಯಿದ್ರು. ಆ ಹಿಂದಿನ ಸರ್ಕಾರ ಬಸ್ಸೇ ಪರ್ಚೇಸ್ ಮಾಡಿಲ್ಲ ಅಂತಂದಾಗ
ಸರ್, ಈಗ ನಿಮ್ಮ ಸರ್ಕಾರ ಬಂದು ಎರಡು ವರ್ಷ ಎರಡು ವರ್ಷ ಎರಡು ತಿಂಗಳಾಯ್ತು. ನಿಮ್ಮ ಸರ್ಕಾರ ಬಂದು ಎರಡು ವರ್ಷ ಎರಡು ಮುಗಿದೋಯ್ತು.
ಹೌದು ಹೌದು ಹಳೆ ಅಲ್ಲಲ್ಲ ನೋ ಅಲ್ಲಲ್ಲ ಹಾಂ ಹೊಸ ಬಸ್ಸು ತಗೊಂಡಿದ್ದಾರೆ ಈಗ ಸಾವಿರ.
ಈಗಲೂ ಹಳೆ ಸರ್ಕಾರದ ವಿಷಯ ನೀವು ಹೊಸ ಬಸ್ಸಿನ ಮಾತೇ ಆಡ್ತಾ ಇಲ್ಲ. ಹೊಸ ಬಸ್ ಹೋದ ವರ್ಷನೂ ಬಂದಿಲ್ಲ, ಈ ವರ್ಷನೂ ಬಂದಿಲ್ಲ.
ಯಾಕೆ ಬಂದೆ ಯಾರು ನಾವೆಲ್ಲ ಇಂಥ ಸಂದರ್ಭದಾಗ ಅವ್ರ ಹೇಳಿಕೆ ಏನೇ ಕೊಡಲಿ ಏನೇ ಮಾಡಲಿ ನಾನು ಸ್ವಾಗತ ಮಾಡ್ತೀನಿ.
ಬೆಂಗಳೂರಿಗೆ.
ಸ್ವಾಗತ ಅಂತಂದರೆ ಜನ ನೋಡ್ತಾರೆ ಅದನ್ನು. ಒಂದು ಟೀಕೆ ಟಿಪ್ಪಣಿ ಮಾಡಬೇಕಾದ್ರೆ ಒಂದು ಅರ್ಥ ಬೇಕಾಗತ್ತೆ. ನೀವೆಲ್ಲ ಇಷ್ಟೆಲ್ಲ ಜನ ಪತ್ರಿಕೆಯರಿದ್ದೀರಿ, ಭಾಳ ಬುದ್ಧಿವಂತರಿದ್ದೀರಿ, ಹೌದ್ರಾ? ಭೀಮಣ್ಣ ಬ ಭೀಮ ಆತ ನಿಮ್ಮ ಎಮ್ ಎಲ್ ಎ ಎಲ್ಲ ಬೇಜವಾಬ್ದಾರಿ ಮಾಡ್ತಿದ್ದಾನೆ, ಇನ್ನೊಂದು ಮಾಡ್ತಿದ್ದಾನೆ ಹೇಳಿ ಅಲ್ಲ, ಕೇಳಿ ಅಲ್ಲ. ನನಗೂ ನನ್ನ ಪಕ್ಷದ ಮುಖಂಡರಿದ್ದಾರೆ ಕೇಳೋದಕ್ಕೆ, ಇಲ್ಲಿ ಇದ್ದಾರೆ ಈಗ, ರಾಜ್ಯ ಮಟ್ಟದಲ್ಲಿ ಇದ್ದಾರೆ ಈಗ. ಹಾಂ, ಮೊನ್ನೆಯೂ ಕೂಡ ಕೆಲವು ದಿವಸದ ಹಿಂದೆ ನಮ್ಮ ಎ I C Surjewala ಅವರು ಕೂಡ ಎಲ್ಲ ಇಂಡಿವಿಜುವಲ್ ಎಮ್ ಎಲ್ ಎನ ಕರೆದು ನೀವೇನೇನು ಕೆಲಸ ಮಾಡಿದ್ರಿ, ಏನು ಮಾಡಿದ್ರಿ ಎಲ್ಲ ಕೇಳಿದರು.
ನಮಗೆ ಕೊಟ್ಟಿರ್ತಕ್ಕಂಥ ಹಣದಲ್ಲಿ ನಾವು ಇಷ್ಟಿಷ್ಟು ಮಾಡಿದ್ವಿ, ಹೀಗೆ ಮಾಡಿದ್ವಿ, ನಿಮ್ಮ ಬೇಡಿಕೆ ಏನಿದೆಯೋ ನಮ್ಮ ಬೇಡಿಕೆ ನಾವು ಕೊಟ್ಟಿದ್ವಿ ಬಿಡಿ. ನಾವು ಈ ರೀತಿ ರಾಜಕಾರಣದಾಗ ಒಬ್ಬನ್ನ ತೆಗಳಿದ್ರೆ ನಾನು ದೊಡ್ಡನಾಗ್ತೀನಿ ಮಾಡ್ತೀನಿ ಅನ್ನೋಂಥದ್ದನ್ನು ಎಷ್ಟು ದಿನ ಇದ್ರು ಇವರು, ಎಲ್ಲಿದ್ರು ಇವರು? ಹ್ಞೂ ಚುನಾವಣೆ ಬಂದಾಗ ಇವೆಲ್ಲ ಬರೋ ಸಹಜ, ಇವೆಲ್ಲ ಇವು. ನಾವು ಭಾಳ ವರ್ಷ ನಾನು ನೋಡಾಕಿರೋದು ನಾನೆಲ್ಲ ನಾನು.
ಸರ್, ಶಾಸಕರ ಅನುದಾನ ಬಂತ ಐವತ್ತು ಕೋಟಿ?